Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಎರಡ್ ಸಾವಿರದ ನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಿದ್ದ ಯು ಪಿ ಎ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರದಿಂದ ನಿರ್ಗಮಿಸಿದೆ. ಅದಾಗಿ ಹನ್ನೊಂದು ವರ್ಷಗಳಾಯಿತು. ಆದರೂ ಯು ಪಿ ಎ ಸರ್ಕಾರವನ್ನ ದೂಷಿಸುವ ಕೆಲಸ ನಿಂತಿಲ್ಲ. ಯು ಪಿ ಎ ಸರ್ಕಾರವನ್ನ ಕಟಕಟೆಯಲ್ಲಿ ನಿಲ್ಲಿಸುವ, ನೇಣಿಗೇರಿಸುವ ಪ್ರಯತ್ನ ಮುಂದುವರಿತಾನೆ ಇದೆ. ಈಗ ರಾಣಾ ಹಸ್ತಾಂತರ ವಿಷಯದಲ್ಲೂ ಯು ಪಿ ಎ ಸರ್ಕಾರವನ್ನ ಪ್ರಶ್ನೆ ಮಾಡಲಾಗ್ತಾ ಇದೆ. ಮೋದಿ ಸರ್ಕಾರವನ್ನ ಸಂಭ್ರಮಿಸಲಾಗ್ತಾ ಇದೆ. ಇಪ್ಪತ್ತಾರು ಹನ್ನೊಂದರ ಮುಂಬೈ ಮೇಲಿನ ದಾಳಿ ಪ್ರಕರಣದ ಪ್ರಮುಖ ಆರೋಪಿ ತಹವ್ವರ್ ಹುಸೇನ್ ರಾಣಾನನ್ನ ಅಮೆರಿಕ ಭಾರತಕ್ಕೆ ಹಸ್ತಾಂತರ ಮಾಡಿದೆ. ನಿನ್ನೆ ರಾಣಾ ಭಾರತ ತಲುಪಿದ್ದಾನೆ. ಈಗ ಅವನು ಭಾರತದ ವಶದಲ್ಲಿದ್ದಾನೆ. ಎನ್ ಐ ಎ ಆತನನ್ನ ವಿಚಾರಣೆ ನಡೆಸುತ್ತೆ. ಮುಂದೆ ಕಾನೂನು ಪ್ರಕ್ರಿಯೆಗಳು ನಡೆಯುತ್ತೆ. ಆ ಮೂಲಕ ಸುಮಾರು ಹದಿನಾರು ವರ್ಷಗಳ ಹಿಂದಿನ ಮುಂಬೈ ದಾಳಿ ಪ್ರಕರಣಕ್ಕೆ ಸಂಬಂಧಿಸಿ ಮರುಜೀವ ಸಿಕ್ಕಿದೆ. ಹಾಗಾಗಿ ರಾಣಾ ಹಸ್ತಾಂತರ ಭಾರತಕ್ಕೆ ಮುಖ್ಯ ಆಗತ್ತೆ. ಅದಕ್ಕೆ ಹೆಚ್ಚು ಕವರೇಜ್ ಕೂಡ ಸಿಕ್ಕಿದೆ. ಅದೇನೇ ಇರಲಿ, ಆದರೆ ರಾಣಾ ವಿಚಾರವನ್ನ ಇಟ್ಕೊಂಡು, ಮುಂಬೈ ಮೇಲಿನ ದಾಳಿಯನ್ನ ಹಿಡ್ಕೊಂಡು ಈ ಗೋಧಿ ಮೀಡಿಯಾಗಳು ಮತ್ತು ಭಕ್ತರಿಗೆ ರಾಜಕೀಯ ವಿರೋಧಿಗಳನ್ನ ಹಣಿಯುವ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಇವರು ಪ್ರಶ್ನೆ ಮಾಡೋದು ಹನ್ನೊಂದು ವರ್ಷಗಳ ಹಿಂದೆ ಅಧಿಕಾರದಿಂದ ಕೆಳಗಿಳಿದ ಯು ಪಿ ಎಯನ್ನ. ಆದರೆ ಹನ್ನೊಂದು ವರ್ಷಗಳಿಂದ ಅಧಿಕಾರದಲ್ಲಿರುವವರನ್ನ ಪ್ರಶ್ನೆ ಮಾಡೋದೇ ಇಲ್ಲ. ಗೋಧಿ ಮೀಡಿಯಾಗಳು ಮತ್ತು ಭಕ್ತರು ನಿನ್ನೆಯಿಂದ ನೆರೇಟಿವ್ ಕಟ್ಟುವುದರಲ್ಲಿ, ವಿರೋಧಿಗಳನ್ನ ಹಣಿಯುವುದರಲ್ಲೇ ಬ್ಯುಸಿ ಇದ್ದಾರೆ. ಕೂಗುಮಾರಿಗಳು ಲಜ್ಜೆಗೆಟ್ಟು ಮಾತಾಡ್ತಾ ಇದ್ದಾರೆ. ಅಂದಿನ ಯು ಪಿ ಎ ಸರ್ಕಾರಕ್ಕೆ ಬೆನ್ನು ಮೂಳೆ ಇರಲಿಲ್ಲ ಅಂತ, ವೋಟ್ ಬ್ಯಾಂಕ್ಗಾಗಿ, ತುಷ್ಟೀಕರಣದ ರಾಜಕೀಯಕ್ಕಾಗಿ ದೇಶದ ರಕ್ಷಣೆಯನ್ನೇ ಬಲಿ ಕೊಟ್ಟಿತ್ತು ಅಂತ ಅಪಪ್ರಚಾರ ಮಾಡಲಾಗ್ತಾ ಇದೆ. Kannada ದ ಒಬ್ಬ ಲಜ್ಜೆಗೆಟ್ಟ ಆಂಕರ್ ಹೇಳ್ತಾನೆ, ರಾಣಾ ಭಾರತಕ್ಕೆ ಬಂದಿದ್ದಕ್ಕೆ ತುಂಬಾ ಜನರು ಸಂಭ್ರಮಿಸ್ತಾ ಇದ್ದಾರೆ, ಹಾಗೆ ತುಂಬಾ ಜನ ಸಂಕಟ ಪಡ್ತಿದ್ದಾರೆ ಅಂತ. ಯಾರು ಅವನಪ್ಪ ಸಂಕಟ ಪಡ್ತಿದ್ದಾರೋ ನಮ್ಗೆ ಗೊತ್ತಿಲ್ಲ. ಕೆಲವರು ಸಂಕಟ ಪಡ್ತಾ ಇರೋದು ಆ ಗೋಧಿ ಮೀಡಿಯಾದ ಆಂಕರ್ಗೆ ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ. ಬಹುಶಃ ಅವನ ಮನೆಯವರೇ ಸಂಕಟ ಪಡ್ತಾ ಇರಬೇಕು, ಅದು ಅವನಿಗೆ ಗೊತ್ತಾಗಿರ್ಬೇಕು, ಅದಕ್ಕೆ ಅವನು ಹೇಳ್ತಿರ್ಬೇಕು. ಇಲ್ಲಾಂದ್ರೆ ಕೆಲವರು ಸಂಕಟ ಪಡ್ತಾ ಇರೋದು ಇವನಿಗೆ ಹೇಗೆ ಗೊತ್ತಾಯ್ತಂತೆ? ಅವರ ಬೇಕಾಬಿಟ್ಟಿ ಮಾತುಗಳು, ಬಾಯಿಗೆ ಬಂದಿದ್ದನ್ನ ಮಾತನಾಡೋದು. ಯು ಪಿ ಎ ಸರ್ಕಾರ ರಾಜಕೀಯ ಮಾಡಿದಂತೆ ರಾಜಕೀಯ, ನಿಜವಾಗಿ ರಾಜಕೀಯ ಮಾಡೋದು ಈ ಗೋಧಿ ಮೀಡಿಯಾಗಳು. ನಿನ್ನೆಯಿಂದ ಇವರು ಮಾಡ್ತಾ ಇರೋದು ಕೇವಲ ರಾಜಕೀಯ ಅಲ್ಲದೆ ಮತ್ತಿನ್ನೇನು? ಇವರ ಮಾತುಗಳನ್ನ ಕೇಳ್ತಾ ಇದ್ರೆ ಇವರಲ್ಲಿ ರಾಜಕೀಯ ಇದೆಯೇ ಹೊರತು ಎಳ್ಳಷ್ಟು ದೇಶದ ಬಗ್ಗೆ ಕಾಳಜಿ ಇಲ್ಲ ಅಂತ ಅನ್ಸುತ್ತೆ.
ಯು ಪಿ ಎ ಸರ್ಕಾರವನ್ನೇ ಪ್ರಶ್ನೆ ಮಾಡುವವರು ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ಸರ್ಕಾರ ಏನ್ ಮಾಡ್ತು ಅಂತ ಕೇಳ್ಬೇಕಲ್ಲ. ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ನುಗ್ಗಿ ಹಫೀಜ್ ಸಯೀದ್ನನ್ನ ಬೇಟೆಯಾಡ್ತಾ, ಲಖ್ವಿಯನ್ನ ಹೊಡೆದು ಹಾಕ್ತಾ? ಅದು ಬಿಡಿ, ಯಾವ ಅಮೆರಿಕ ರಾಣನ್ನ ಹಸ್ತಾಂತರ ಮಾಡ್ತೋ ಅದೇ ಅಮೆರಿಕದಲ್ಲಿ ಮುಂಬೈ ದಾಳಿಯ ಪ್ರಮುಖ ಸಂಚುಕೋರ ಡೇವಿಡ್ ಹೆಡ್ಲಿ ಆಲಿಯಾಸ್ ದಾವೂದ್ ಗಿಲಾನಿ ಇದ್ದಾನಲ್ಲ, ಆತನು ಅಮೆರಿಕದ ಜೈಲಿನಲ್ಲಿದ್ದಾನಲ್ಲ, ಆತನನ್ನ ಯಾಕೆ ಅಮೆರಿಕ ಹಸ್ತಾಂತರ ಮಾಡ್ತಾ ಇಲ್ಲ? ರಾಣಾನನ್ನ ಐವತ್ತಾರು ಇಂಚಿನ ಎದೆ ಹಸ್ತಾಂತರ ಮಾಡಿಸ್ಕೊಂಡಿದೆ ಅಂತೀರಲ್ಲ, ಹಾಗಿದ್ರೆ ಹೆಡ್ಲಿಯ ವಿಚಾರದಲ್ಲಿ ಯಾಕೆ ಐವತ್ತಾರು ಇಂಚಿನ ಎದೆ ವಿಫಲ ಆಯಿತು? ಇದನ್ನು ಕೇಳ್ಬೇಕಲ್ವಾ? ಅದು ಬಿಟ್ಟು ದಶಕದಿಂದ ಅಧಿಕಾರದಿಂದ ನಿರ್ಗಮಿಸಿದವರನ್ನೇ ಪ್ರಶ್ನೆ ಮಾಡ್ತಾ ಇದ್ರೆ ಆಗತ್ತಾ? ಈಗ ಅಧಿಕಾರದಲ್ಲಿರುವವರನ್ನು ಪ್ರಶ್ನೆ ಮಾಡ್ಬೇಕಲ್ವಾ? ಯು ಪಿ ಎ ಸರ್ಕಾರ ಇರುವಾಗ ಯಾಕೆ ರಾಣಾನ ಹಸ್ತಾಂತರವಾಗಿಲ್ಲ ಅನ್ನೋದು ಅವರ ಪ್ರಶ್ನೆ. ಆದ್ರೆ ಅವರು ತಪ್ಪಿಯೂ ಮೋದಿ ಸರ್ಕಾರಕ್ಕೆ ಇಷ್ಟು ವರ್ಷ ಯಾಕೆ ಬೇಕಾಯಿತು ಅಂತ ಪ್ರಶ್ನೆ ಮಾಡೋದೇ ಇಲ್ಲ ರೀ. Congress ಸರ್ಕಾರ ಇರುವಾಗಲೇ ರಾಣನ್ನ ಕರ್ಕೊಂಡು ಬರ್ಬೋದಿತ್ತಲ್ಲ ಅಂತ ಹೇಳುವವರಿಗೆ ಮೋದಿಯವರು ಹನ್ನೊಂದು ವರ್ಷಗಳ ಸಮಯ ತಗೊಂಡಿದ್ದಾರೆ ಅನ್ನೋದು ಗೊತ್ತೇ ಇಲ್ಲ ಪಾಪ. ಮುಂಬೈ ದಾಳಿ ನಡೆದ ಬಳಿಕ ಯು ಪಿ ಎ ಅಧಿಕಾರದಲ್ಲಿದ್ದು ಕೇವಲ ಐದೂವರೆ ವರ್ಷ. ಅದರಲ್ಲಿ ರಾಣಾ ಬಂಧನವಾದ ಬಳಿಕ ಕೇವಲ ನಾಲ್ಕೂವರೆ ವರ್ಷ ಅಷ್ಟೇ ಯು ಪಿ ಎ ಅಧಿಕಾರದಲ್ಲಿತ್ತು. ಆವಾಗ ಮುಂಬೈ ದಾಳಿ ಪ್ರಕರಣಕ್ಕೆ ಸಂಬಂಧಿಸಿ ಅಮೆರಿಕ ಕೋರ್ಟ್ನಲ್ಲಿ ಇದೇ ರಾಣಾ ಖುಲಾಸೆ ಕೂಡ ಆಗಿದ್ದ. ಆತ ಖುಲಾಸೆಯಾದಾಗಲೂ ಅಂದಿನ ಯು ಪಿ ಎ ಸರ್ಕಾರ ರಾಜತಾಂತ್ರಿಕವಾಗಿ ತನ್ನ ವಿರೋಧ ವ್ಯಕ್ತಪಡಿಸಿತ್ತು. ರಾಣಾ ಪ್ರಮುಖ ಸಂಚುಕೋರ ಅಂತಾನೆ ಯು ಪಿ ಎ ಸರ್ಕಾರ ಹೇಳಿತ್ತು. ಅದು ಬಿಟ್ಟು ಮೋದಿ ಸರ್ಕಾರ ಬಂದ ಮೇಲೆ ಎಲ್ಲ ರಾಣಾ ಆರೋಪಿ ಆಗಿದ್ದು. ಮೋದಿಯವರು ಅಧಿಕಾರಕ್ಕೆ ಬರ್ತಾ ಇದ್ದಂತೆ ರಾಣಾನನ್ನ ಕಾಲರ್ ಪಟ್ಟಿ ಹಿಡಿದು ತಂದಿಲ್ಲ. ಹಿಂದಿನ ಯು ಪಿ ಎ ಸರ್ಕಾರವೇ ಆರಂಭಿಸಿದ್ದ ಪ್ರಕ್ರಿಯೆಗಳು ಮೋದಿ ಸರ್ಕಾರದಲ್ಲಿ ಮುಂದುವರಿದು ಆ ಡೇವಿಡ್ ಹೆಡ್ಲಿ ರಾಣಾ ಪಾತ್ರದ ಬಗ್ಗೆ ಎನ್ I A ಮುಂದೆ ಹೇಳಿಕೆ ನೀಡಿದ ಬಳಿಕ ಎನ್ I A Rana ಬಂಧನಕ್ಕೆ ವಾರೆಂಟ್ ಹೊರಡಿಸಿ ಕೊನೆಗೆ ಅಮೆರಿಕದಲ್ಲಿ ಕಾನೂನು ಹೋರಾಟಗಳೆಲ್ಲ ನಡೆದು ಆತನ ಮೇಲ್ಮನವಿಗಳೆಲ್ಲ ವಜಾ ಆಗಿ ಕಡೆಗೂ ರಾಣಾ ಹಸ್ತಾಂತರ ಆಗಿದೆ. ಎಲ್ಲ ಕಾನೂನು ಪ್ರಕ್ರಿಯೆ, ರಾಜತಾಂತ್ರಿಕ ಪ್ರಕ್ರಿಯೆ ಮುಗಿಯಲು ಇಷ್ಟು ಸಮಯ ಬೇಕಾಯಿತು. ಯು ಪಿ ಎ ಅವಧಿಯಲ್ಲಿ ನಾಲ್ಕು ವರ್ಷ, ಮೋದಿ ಅವಧಿಯಲ್ಲಿ ಹನ್ನೊಂದು ವರ್ಷ ಸಮಯ ತಗೊಳ್ತು. ಆದರೂ ಈ ವಿಳಂಬಕ್ಕೆ ಹಿಂದಿನ ಯು ಪಿ ಎ ಸರ್ಕಾರವನ್ನೇ ದೂಷಣೆ ಮಾಡಲಾಗ್ತಾ ಇದೆ. ಎಲ್ಲರೂ ಯು ಪಿ ಎ ಸರ್ಕಾರವನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಈಗಲೂ ರಾಣಾ ಹಸ್ತಾಂತರವನ್ನು ಮಾತ್ರ ಸಂಭ್ರಮಿಸ್ತಾ ಇದ್ದೀವಿ. ಆದ್ರೆ ಮುಂಬೈ ದಾಳಿಯ ಪ್ರಮುಖ ಸಂಚುಕೋರ ಡೇವಿಡ್ ಹೆಡ್ಲಿ ಯಾಕೆ ಹಸ್ತಾಂತರ ಆಗ್ತಿಲ್ಲ ಅಂತ ಕೇಳೋದೇ ಇಲ್ಲ. ಮುಂಬೈ ದಾಳಿಯ ಪ್ರಮುಖ ಸಂಚುಕೋರ ಡೇವಿಡ್ ಹೆಡ್ಲಿ ಆಲಿಯಾಸ್ ದಾವೂದ್ ಗಿಲಾನಿ ಅಂತ ಎನ್ I A ಹೇಳಿದೆ. ಅಮೆರಿಕದಲ್ಲಿ ಮೊದಲು ಅರೆಸ್ಟ್ ಆದವನು ಕೂಡ ಹೆಡ್ಲಿ. ಆತ ನೀಡಿದ ಮಾಹಿತಿ ಬಳಿಕ ರಾಣಾ ಅರೆಸ್ಟ್ ಆಗಿದ್ದ. ಆದರೆ ಮಾಸ್ಟರ್ ಮೈಂಡ್ ಹೆಡ್ಲಿಯ ಹಸ್ತಾಂತರ ಆಗೋ ಸಾಧ್ಯತೆಯೇ ಕಾಣ್ತಾ ಇಲ್ಲ. ಆತನ ನಂಟಿನಲ್ಲಿದ್ದ ರಾಣಾ ಹಸ್ತಾಂತರ ಆಗಿದ್ದಾನೆ. ಆದರೆ ಹೆಡ್ಲಿಯನ್ನ ಅಮೆರಿಕ ಹಸ್ತಾಂತರ ಮಾಡಲು ಒಪ್ತಾ ಇಲ್ಲ. ಯಾಕಂದ್ರೆ ಆತ ಅಮೆರಿಕದ ಪ್ರಜೆ, ಈ ರಾಣಾ ಕೆನಡಾದ ಪ್ರಜೆ.
ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ, ಮುಂಬೈ ಮೇಲಿನ ದಾಳಿ ಮಾಡಿದ ಪ್ರಕರಣದಲ್ಲಿ ಹೆಡ್ಲಿಗೆ ಅಮೆರಿಕದಲ್ಲಿ ಜೈಲು ಶಿಕ್ಷೆಯೂ ಆಗಿದೆ. ಮುಂಬೈ ದಾಳಿ ಮತ್ತು ಕೋಪನ್ ಹೇಗನ್ ದಾಳಿಯ ಸಂಬಂಧ ಹೆಡ್ಲಿಗೆ ಅಮೆರಿಕ ನ್ಯಾಯಾಲಯ ಮೂವತ್ತೈದು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿದೆ. ಆದರೆ ಮುಂಬೈ ಮೇಲಿನ ದಾಳಿಗೆ ಸಂಬಂಧಿಸಿ ಅಮೆರಿಕ ಕೋರ್ಟ್ ರಾಣಾನನ್ನ ಖುಲಾಸೆ ಮಾಡಿತ್ತು. ಎರಡು ಸಾವಿರದ ಹನ್ನೊಂದರಲ್ಲೇ ಖುಲಾಸೆ ಮಾಡಿತ್ತು. ಆಗ್ಲೇ ಯುಪಿಎ ಸರ್ಕಾರ ಅಮೆರಿಕದ ಕೋರ್ಟ್ ತೀರ್ಪಿಗೆ ವಿರೋಧ ಮಾಡಿತ್ತು. ಆ ಬಳಿಕ ಎರಡ್ ಸಾವಿರದ ಹದಿಮೂರರಲ್ಲಿ ಕೋಪನ್ ಹೇಗನ್ ದಾಳಿ ಪ್ರಕರಣದಲ್ಲಿ ಅಮೆರಿಕ ಕೋರ್ಟ್ ರಾಣಾಗೆ ಹದಿನಾಲ್ಕು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿತ್ತು. ಮಧ್ಯೆ ಒಮ್ಮೆ ಜೈಲಿನಿಂದ ಬಿಡುಗಡೆಯೂ ಆಗಿದ್ದ. ಬಳಿಕ ಭಾರತದ ವಾರಂಟ್ ಮೇಲೆ ಹಸ್ತಾಂತರ ಪ್ರಕ್ರಿಯೆ ಮೇಲೆ ಅರೆಸ್ಟ್ ಆಗಿದ್ದ. ಈಗ ಭಾರತಕ್ಕೆ ಹಸ್ತಾಂತರ ಆಗಿದ್ದಾನೆ. ಆದರೆ ರಾಣಾನನ್ನ ಬಳಸ್ಕೊಂಡಿದ್ದ ಪ್ರಮುಖ ಸಂಚುಕೋರ ಡೇವಿಡ್ ಹೆಡ್ಲಿ ಭಾರತಕ್ಕೆ ಹಸ್ತಾಂತರ ಆಗಿಲ್ಲ. ಹಸ್ತಾಂತರ ಮಾಡೋಕೆ ಅಮೆರಿಕ ಒಪ್ತಾ ಇಲ್ಲ. ಹಸ್ತಾಂತರ ಮಾಡಿಸ್ಕೊಳ್ಳಲು ಐವತ್ತಾರು ಇಂಚಿನ ಎದೆಗೂ ಸಾಧ್ಯ ಆಗಿಲ್ಲ. ಇನ್ನು ಇವರೆಲ್ಲ ಮುಂಬೈ ದಾಳಿ ಮತ್ತು ಯುಪಿಎ ಸರ್ಕಾರದ ಬಗ್ಗೆ ಮಾತ್ರ ಮಾತಾಡೋದು. ಆದರೆ ವಾಜಪೇಯಿ ಸಮಯದಲ್ಲಿ ನಡೆದ ಸಂಸತ್ ಮೇಲಿನ ದಾಳಿಯ ಬಗ್ಗೆ ಇವರು ನೆನಪೇ ಮಾಡೋದಿಲ್ಲ. ಎರಡ್ ಸಾವಿರದ ಒಂದರಲ್ಲಿ ಎನ್ ಡಿ ಎ ಸರ್ಕಾರ ಇರುವಾಗ ವಾಜಪೇಯಿ ಪ್ರಧಾನಿಯಾಗಿದ್ದಾಗ ನಮ್ಮ ಸಂಸತ್ ಮೇಲೆ ದಾಳಿ ನಡೀತಲ್ವಾ? ಅದನ್ನ ಮಾಡಿದವರು ಯಾರು? ಅಜರ್ ಮಸೂದ್. ಈ ಅಜರ್ ಮಸೂದ್ನನ್ನ ಭಾರತದ ಜೈಲಿನಿಂದ ಬಿಡುಗಡೆ ಮಾಡಿ ಕಂದಹಾರ್ಗೆ ಬಿಟ್ಟು ಬಂದವರು ಯಾರು? ಅದೇ ವಾಜಪೇಯಿ ಸರ್ಕಾರ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಅಂದಿನ Congress ಸರ್ಕಾರ ಅಜರ್ ಮಸೂದ್ನನ್ನ ಅರೆಸ್ಟ್ ಮಾಡಿ ಭಾರತದ ಜೈಲಿನಲ್ಲಿಟ್ಟಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ವಾಜಪೇಯಿ ಸರ್ಕಾರದ ಕೇಂದ್ರ ಮಂತ್ರಿ ಅಜರ್ ಮಸೂದ್ನನ್ನ ಕಂದಹಾರ್ಗೆ ಬಿಟ್ಟು ಬಂದರು. ವಿಮಾನ ಹೈಜಕ್ ಆಯಿತು, ಅಜರ್ ಮಸೂದ್ ರಿಲೀಸ್ ಆಗಿ ಪಾಕ್ ಸೇರ್ಕೊಂಡ. ಆ ಬಳಿಕ ಆತ ಭಾರತದ ಮೇಲೆ ಮುಗಿಬಿದ್ದ. ಎರಡ್ ಸಾವಿರದ ಒಂದರ ಭಾರತದ ಸಂಸತ್ ಮೇಲಿನ ರೂವಾರಿ ಆತ. ಮುಂಬೈ ದಾಳಿಯಲ್ಲೂ ಆತನ ಪಾತ್ರ ಇದೆ ಎನ್ನಲಾಗ್ತಾ ಇದೆ. ಇನ್ನು ಪಠಾನ್ ಕೋಟ್ ಮೇಲಿನ ದಾಳಿ ಮತ್ತು ಪುಲ್ವಾಮಾ ಅಟ್ಯಾಕ್ ಹಿಂದೆಯೂ ಅಜರ್ ಮಸೂದ್ ಕೈವಾಡ ಇತ್ತು. ಅಜರ್ ಮಸೂದ್ನನ್ನ ಭಾರತದಿಂದ ಬಿಡುಗಡೆ ಮಾಡಿ ಸ್ವಚ್ಛಂದವಾಗಿ ಹಾರಲು ಬಿಟ್ಟಿದ್ದು ಅಂದಿನ ಎನ್ ಡಿ ಎ ಸರ್ಕಾರ, ವಾಜಪೇಯಿ ಸರ್ಕಾರ. ಆ ಬಗ್ಗೆ ಇವರು ಸೊಲ್ಲೆತ್ತುವುದಿಲ್ಲ. ಯಾಕೆಂದ್ರೆ ಆವಾಗ ಇವರ ಮಾನ ಹರಾಜಾಗತ್ತೆ. ಹಾಗಾಗಿ ಇವರು ಕೇವಲ ಮುಂಬೈ ದಾಳಿ, ಯುಪಿಎ ಸರ್ಕಾರವನ್ನಷ್ಟೇ ಗುರಿ ಮಾಡ್ತಾ ಇದ್ದಾರೆ. ಮುಂಬೈ ಮೇಲಿನ ದಾಳಿಯ ಸೂತ್ರಧಾರರು, ಪಾತ್ರಧಾರರು ಯಾರು ಅನ್ನೋದು ಎಲ್ಲವೂ ಈಗಾಗಲೇ ಬೆಳಕಿಗೆ ಬಂದಿರುವಂತಹದ್ದು. ಮುಂಬೈಗೆ ಬಂದು ನೇರ ದಾಳಿ ಮಾಡಿದ ಹತ್ತು ಮಂದಿಯ ಪೈಕಿ ಒಂಬತ್ತು ಮಂದಿಯನ್ನ ಅವತ್ತೇ ಭದ್ರತಾ ಪಡೆಯವರು ಹೊಡೆದಾಕಿದ್ರು. ಜೀವಂತವಾಗಿ ಸೆರೆ ಸಿಕ್ಕಿದ್ದ ಅಜ್ಮಲ್ ಕಸಾಬ್ನನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ನೇಣಿಗೇರಿಸಲಾಗಿದೆ. ತನಿಖೆಯಿಂದ ಗೊತ್ತಾದಂತೆ ಈ ಹತ್ತು ಮಂದಿ ಪಾತ್ರಧಾರಿಗಳಾದ್ರೆ ಅದರಲ್ಲಿ ಒಂಬತ್ತು ಮಂದಿ ಸೂತ್ರಧಾರಿಗಳನ್ನು ಭಾರತ ಗುರುತಿಸಿದೆ. ಅದರಲ್ಲಿ ಹೆಚ್ಚಿನವರು ಪಾಕಿಸ್ತಾನದವರು, ಇನ್ನಿಬ್ಬರು ಪಾಕ್ ಮೂಲದವರು.
ಒಟ್ಟು ಒಂಬತ್ತು ಮಂದಿ ಪ್ರಮುಖ ಸಂಚುಕೋರರು ಅಂತ ಭಾರತ ಹೇಳಿದೆ. ಆ ಒಂಬತ್ತು ಮಂದಿ ವಿರುದ್ಧ ಎನ್ಐಎ ಪ್ರಕರಣವು ದಾಖಲಿಸಿಕೊಂಡಿತ್ತು. ಬಂಧನ ವಾರೆಂಟ್ ಕೂಡ ಹೊರಡಿಸಿದೆ. ಆ ಒಂಬತ್ತು ಮಂದಿಯಲ್ಲಿ ಲಷ್ಕರ್ ಎ ತೊಯ್ಬಾದ ಹಫೀಜ್ ಸಯೀದ್ ನಂಬರ್ ಒನ್ ಆರೋಪಿ. ಈ ಒಂಬತ್ತು ಮಂದಿಯಲ್ಲಿ ಸಂಘಟನೆಗಳ ಐವರು ಮತ್ತು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ I S ಐನ ಇನ್ನಿಬ್ಬರಿದ್ದಾರೆ. ಇನ್ನಿಬ್ಬರು ಅಂದರೆ ಡೇವಿಡ್ ಹೆಡ್ಲಿ ಆಲಿಯಾಸ್ ದಾವೂದ್ ಗಿಲಾನಿ ಮತ್ತು ತಹವ್ವರ್ ರಾಣಾ. ಈ ಒಂಬತ್ತು ಮಂದಿ ಸಂಚುಕೋರರ ಪೈಕಿ ಕೊನೆಯಲ್ಲಿರೋ ರಾಣಾ ಮಾತ್ರ ಈಗ ಭಾರತದ ವಶ ಆಗಿದ್ದಾನೆ. ಆದರೆ ಒಂದರಿಂದ ಎಂಟರವರೆಗಿನ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ. ಹೆಡ್ಲಿ ಅಮೆರಿಕದಲ್ಲಿರೋದು ಬಿಟ್ಟರೆ ಉಳಿದವರೆಲ್ಲ ಪಾಕಿಸ್ತಾನದಲ್ಲೇ ಓಡಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಿಂದೆ ಹಫೀಜ್ ಸಯೀದ್ ಹಲವು ಸಲ ಬಹಿರಂಗವಾಗಿ ಕಾಣಿಸಿಕೊಂಡಿದ್ದಾನೆ. ಆ ಹಫೀಜ್ ಸಯೀದ್ನನ್ನ ಭಾರತದ ಹಿರಿಯ ಪತ್ರಕರ್ತರಾಗಿದ್ದ ವೇದ್ ಪ್ರತಾಪ್ ವೈದಿಕ್ ಒಮ್ಮೆ ಭೇಟಿ ಕೂಡ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಭೇಟಿ ನಡೆದಿತ್ತು. ಅವಾಗ ಮೋದಿಯ ಪ್ರಧಾನಿಯಾಗಿದ್ರು. ಹಫೀಜ್ ಸಯೀದ್ನನ್ನ ಭೇಟಿಯಾಗಿದ್ದ ವೇದ್ ಪ್ರತಾಪ್ ವೈದಿಕ್ ಮೋದಿ ಮತ್ತು ಆರ್ ಎಸ್ ಎಸ್ಗೆ ಆಪ್ತರಾಗಿದ್ರು. ಅವರು ಹಫೀಜ್ ಸಯೀದ್ನನ್ನ ಭೇಟಿಯಾಗಿದ್ದು ದೊಡ್ಡ ವಿವಾದ ಕೂಡ ಆಗಿತ್ತು. ಅದೊಂದು ವೈಯಕ್ತಿಕ ವಿಚಾರ ಅಂತ ಅಂದು BJP ಮತ್ತು ಸಂಘ ಪರಿವಾರದ ನಾಯಕರು ಜಾರ್ಕೊಂಡಿದ್ರು. ಒಂದ್ ವೇಳೆ ಅಲ್ಲಿ ವೇದ್ ಪ್ರತಾಪ್ ವೈದಿಕ್ ಬದಲು ಭಾರತದ ಅಹ್ಮದ್ ಮಲಿಕ್ ಎಂಬುವರು ಹಫೀಜ್ ಸಯೀದ್ನನ್ನ ಭೇಟಿಯಾಗದಿದ್ರೆ ಏನೆಲ್ಲ ನಡೀತಿತ್ತು ಅಂತ ಒಮ್ಮೆ ಯೋಚಿಸಿ. ಆತ ದೇಶದ್ರೋಹಿಯಾಗಿ ನೇಣಿಗೇರಬೇಕಾಗಿತ್ತು. ಆತನ ಮನೆಗೆ ಬುಲ್ಡೋಸರ್ ನುಗ್ತಾ ಇತ್ತು. ಅದೇನೇ ಇರಲಿ, ರಾಣಾ ಹಸ್ತಾಂತರ ಮೂಲಕ ಮುಂಬೈ ದಾಳಿ ಮತ್ತು ಭಾರತದಲ್ಲಿ ನಡೆದಿರುವ ಇನ್ನಿತರ ಭಯೋತ್ಪಾದನಾ ಕೃತ್ಯಗಳ ಹಿಂದಿನ ಮತ್ತಷ್ಟು ಸಂಚುಗಳು, ವ್ಯಕ್ತಿಗಳು ಬೆಳಕಿಗೆ ಬರೋ ಚಾನ್ಸು ಇದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹಾಗೆ ರಾಣಾ ಹಸ್ತಾಂತರದಿಂದ ದೊಡ್ಡ ಪ್ರಯೋಜನ ಆಗುವಂಥದ್ದೇನೂ ಇಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಹೆಚ್ಚಂದರೆ ಆತನಿಗೊಬ್ಬನಿಗೆ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡ್ಬೋದು, ಅಷ್ಟಕ್ಕೆ ಈ ಹಸ್ತಾಂತರ ಸೀಮಿತ ಅಂತಾನೂ ಹೇಳಲಾಗ್ತಾ ಇದೆ. ಮುಂದೆ ಏನಾಗುತ್ತೆ ಅಂತ ಕಾದು ನೋಡೋಣ. ಕಸಬ್ಗೆ ಬಿರಿಯಾನಿ ಕೊಟ್ಟು ಸಾಕಿದ್ರು ಅಂತ ಅಪಪ್ರಚಾರ ಮಾಡಿದವರು ರಾಣಾಗೆ ಏನು ತಿನ್ನಿಸ್ತಾರೆ ಅಂತ ದಿನಾಲೂ ಮೆನು ಲಿಸ್ಟ್ ಕೊಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.